ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ನ ಫೋರ್ತ್ ಎಪಿಸೋಡಿನ ಫಸ್ಟ್ ಪ್ರೋಮೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಪ್ರೋಮೋ ನೋಡಿದಾಗ ನನಗೇನು ಅನ್ನಿಸ್ತು ಗೊತ್ತಾ? ಮೆಗಾಂಬೋಗೆ ಮಜಾ ಬಂತು. ಈಗ ನನಗೆ ಮಜಾ ಬಂತು. ಇಷ್ಟು ದಿನ ಈ 3 ಎಪಿಸೋಡ್ ನೋಡಿದಾಗ ಯಾಕೆ ಜಂಟಿಯಾಗಿರೋರು ಒಂಟಿಯಾಗಿರೋರು ಮಾತು ಕೇಳ್ತಾ ಇದ್ದಾರೆ, ಯಾಕೆ ತಿರುಗಿ ಬೀಳ್ತಾ ಇಲ್ಲ, ಮಾತಾಡ್ತಿಲ್ಲಲ್ಲ ಅಂತೇಳಿ ಸ್ವಲ್ಪ ಕೋಪ ಬಂದಿತ್ತು. ಈಗ ಆಟಕ್ಕೆ ಕಿಕ್ ಬಂತು, ಓಕೆನಾ? ಏನೋ ಕಣ್ಣು ನೋಡಿ ಮಾತಾಡ್ಬೇಕಾ? ಬಾಯಿಗೆ ಸರಿ ಬರುತ್ತೆ ನನಗೆ. Okay, Bigg Boss Kannada season 12 ನ ಫೋರ್ತ್ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನ್ಗೆ ಒಂದು ಅರ್ಥ ಆಗಿದ್ದೇನು ಗೊತ್ತಾ ಗುರು? ಇಲ್ಲಿ ಎಲ್ಲರೂ ಕಂಟೆಸ್ಟೆಂಟೆ, ಎಲ್ಲರೂ ಕಂಟೆಸ್ಟೆಂಟೆ ಆಯ್ತಾ? ಒಂದು ದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ಆರು ಪಟಕ್ಕೆಲ್ಲ ಬಗ್ಗೋ ಸೀನೇ ಇಲ್ಲ, ಸರಿನಾ? ಆರು ಪಟಕ್ಕೆಲ್ಲ ಯಾಕೆ ಬಗ್ಬೇಕು, ಏನಕ್ಕೆ ಬಗ್ಬೇಕು? ಒಂಟಿ ಜಂಟಿ ಅಂತ ಮಾಡಿದ್ದಾರೆ, ಕಾನ್ಸೆಪ್ಟು ಓಕೆ, ಸೂಪರ್. ಪಾಪ ಅವರು ಕೈ ಕೋಳ ಹಾಕೊಂಡು ಈ 3 ದಿನ ಅವ್ರು ಕಷ್ಟಪಡ್ತಿರೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಎಪಿಸೋಡಿನ ರಿವ್ಯೂ ಜೊತೆ ನಾನು ಮತ್ತೆ ವಿಡಿಯೋದಲ್ಲಿ ಬರ್ತೀನಿ. ಆದರೆ ಅವ್ರು ಕಷ್ಟಪಡ್ತಿರೋದು ಆಯ್ತಾ, ಓಕೆ, ನಮ್ಮಿಂದ ಏನು ತಪ್ಪಾಗಬಾರ್ದು, ನಮ್ಮಿಂದ ಏನು ತಪ್ಪಾಗಬಾರ್ದು ಅಂತೇಳಿ ಅವರಷ್ಟು ಕಷ್ಟಪಡ್ತಿದ್ದಾರೆ. ಆದರೆ ಒಂಟಿಯಾಗಿ ಇರುವಂತಹ ಮನೆಗೆ ಯುವರಾಣಿ ಮಹಾರಾಣಿ ಅಂತ ಕರೆಸ್ಕೊಳ್ಳುವಂತಹ ಅಶ್ವಿನಿ ಗೌಡ ಅವರು ಮಾತನಾಡುವ ಮಾತಿದೆಯಲ್ವಾ, ಅವರ ಬಾಡಿ ಲ್ಯಾಂಗ್ವೇಜ್ ಇದೆಯಲ್ವಾ, ಅದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸರಿ ಇಲ್ಲ, ಸರಿ ಇಲ್ಲ. ಅಶ್ವಿನಿ ಗೌಡ ಅವರೇ, ನೀವು ಏನು ತಿಳ್ಕೊಂಡಿದ್ದೀರಾ ನಿಮ್ಮನ್ನ ನೀವು? ನೀವೇನು ನೀವು ಜಸ್ಟ್ ಎ ಕಂಟೆಸ್ಟೆಂಟು ಆಯ್ತಾ? ನಿಮ್ಮ ಆರ್ಭಟಕ್ಕೆಲ್ಲ ಬಗ್ಗುವಂತಹ ಹುಡುಗ ಅಲ್ಲ ಗಿಲ್ಲಿ ನಟ. ಗಿಲ್ಲಿ ನಟ ಇದು ಮಂಡ್ಯದ ಹುಲಿ, ಮಂಡ್ಯದ ಗತ್ತು, ಇಂಡಿಯಾಗೆ ಗೊತ್ತು. ಅವನು ಇಷ್ಟು ದಿನ ಅಂದ್ರೆ ಈ 3 ದಿನ ನೀವು ಏನೇ ಅಂದ್ರೂ ಸಹಿಸ್ಕೊಂಡಿದ್ದಾನೆ, ಸರಿಯಾ? Okay madam, okay madam, sorry ಅಂತ. ಆದ್ರೆ ನೀವು ಏನು ನನ್ ಕಣ್ಣೋಡ್ ಮಾತಾಡು, ನನ್ ಕಣ್ಣೋಡ್ ಮಾತಾಡು, ಯಾಕೆ ನೋಡ್ ಮಾತಾಡ್ತಾನೆ? ನೀವ್ಯಾರು? ನೀವ್ಯಾರು? ಗಿಲ್ಲಿ ನಟಂದು ಒಂದು ಮುಖನ ಆಯ್ತಾ ನೋಡಿದೀರ? ಗಿಲ್ಲಿ ನಟ ಹಳ್ಳಿ ಹುಡುಗ, ಹುಚ್ಚಿಡ್ದು ನಿಂತ್ಕಂದ ಅಂದ್ರೆ ಯಾವನ್ಗೂ ಬಗ್ಗಲ್ಲ. ಅವನು ಮಂಡ್ಯದ ಹುಡುಗ, ಮಂಡ್ಯದ ಹುಡುಗನ್ನ ಕೆಣಕಿದ್ರೆ ಅಷ್ಟು ಈಸಿಯಾಗಿ ಅವನು ಬಗ್ಗ ಹುಡುಗ ಅಲ್ಲ. ಏನು ಅಷ್ಟೆಲ್ಲ? ಅಶ್ವಿನಿ ಗೌಡ ಅವರೇ, ನೀವೇ ನಮ್ಮ ನೆಂಟ್ರಲ್ಲ, ನಮ್ಮ ಬಂಧುಗಳಲ್ಲ ಆಯ್ತಾ? ನೀವು ಬಿಗ್ ಬಾಸ್ ಕಂಟೆಸ್ಟೆಂಟು. ನೀವು ಬಿಗ್ ಬಾಸ್ ಮನೆ ಒಳಗಡೆ ಹೆಂಗ್ ಬಿಹೇವ್ ಮಾಡ್ತೀರಾ ನಾವು ಅದ್ರ ಮೇಲೆ ರಿವ್ಯೂ ಮಾಡ್ತೀವಿ, ಸರಿಯಾ? ನೀವು ಅಹಂಕಾರದಲ್ಲಿ ದರ್ಪ ಮೆರೆಯಕ್ಕೆ ಅದು ನಿಮ್ಮ ಮನೆ ಅಲ್ಲ, ಅದು ಬಿಗ್ ಬಾಸ್ ಹೌಸು, ಸರಿಯಾ? ಪಾಪ ಅವರು ಜಂಟಿಗಳು, ಅವರು ಅವ್ರಿಗೆ ತಕ್ಕಾಗಿ ಅವ್ರು ಏನು ಮಾಡ್ಬೇಕು ಮಾಡ್ತಿದ್ದಾರೆ ಆಯ್ತಾ? ಒಂದ್ ಸ್ವಲ್ಪ ಸೆನ್ಸ್ ಇರ್ಲಿ ನೀವು ಮಾತನಾಡಕ್ಕೆ. ನೀವು ಗಿಲ್ಲಿ ನಟ ನಿನ್ನಿಂದ ನಿನ್ನಿಂದ ಅವ್ನು ಏನ್ ಮಾಡ್ತಿದ್ದಾನೆ ನಿಮಗೆ?
ಅವ ಏನ್ ಮಾಡ್ತಿದ್ದಾನೆ? ಅವನು ಯಾಕೆ ಎಲ್ಲರೂ ಕಾರ್ನರ್ ಮಾಡ್ತಾ ಇದ್ದೀರಾ? ಎಲ್ಲರೂ ಒಳ್ಳೆ ಹೆಂಗೆ ಈ ನಾಯಿಗಳು, ಈ ಬೀದಿ ನಾಯಿಗಳು ಹಂಗೆ ಹೋಗಿ ಮುತ್ಕೊಂತಾವಲ್ಲ, ಹಂಗೆ ಯಾಕೆ ಮುತ್ಕೊಂತಾ ಇದ್ದೀರಾ ಗಿಲ್ಲಿ ನಟಗೆ ಎಲ್ಲರೂ? ನೀವ್ ಹೆಂಗ್ ಗೇಮ್ ಆಡಕ್ ಬಂದಿದ್ದೀರಾ, ಅವನು ಕೂಡ ಹಂಗೆ ಗೇಮ್ ಆಡಕ್ ಬಂದಿರೋದು. ನೀವ್ ಅಷ್ಟು ಜನ ಒಂಟಿಯಾಗಿರೋರೆಲ್ಲ ಗಿಲ್ಲಿ ನಟಗೆ ಹೋಗಿ ಮುತ್ಕೊಂತೀರಲ್ಲ, ಹೋಗಿ ಅಭಿಷೇಕ್ ಹೋಗಿ ಮುತ್ಕೊಳ್ಳಿ, ಆಗುತ್ತಾ ನಿಮ್ ಕೈಲೇ? ಆಗಲ್ಲ. ನಿನ್ನೆ ಮಾಡುವವರು ಒಂದು ಮಾತು ಹೇಳ್ತಾ ಇದ್ರು, ನಾನ್ ಸುಮ್ನಿರೋ ತನಕ ಸುಮ್ನಿರ್ತೀನಿ, ನಾನ್ ತಿರುಗಿ ಬಿದ್ರೆ ಮತ್ತೆ ಕನ್ಸಲ್ಲೂ ನನ್ನ ನೆನ್ಪು ಮಾಡ್ಕೋಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಯಾಕೆಂದ್ರೆ ಅವರು ಒಂದು ಹಂತದ ತನಕ ಸಹಿಸ್ಕೊಂತಿದ್ದಾರೆ ನೀವು ಮಾಡೋದನ್ನೆಲ್ಲ. ನೀವ್ ಯುವರಾಣಿ ಅಮ್ಮ, ನೀನ್ ಯಾವ ಸೀಮೆ ಯುವರಾಣಿ ಅಮ್ಮ? ನೀನ್ ಬಿಗ್ ಬಾಸ್ ಮನೆಗೆ ನೀನು ಯುವರಾಣಿ ಅಂತ ಯಾರಮ್ಮ ಹೇಳ್ದಾರೋ ನಿನ್ನ? ಅಶ್ವಿನಿ ಗೌಡ ಬಿಹೇವಿಂಗ್ ಆಯ್ತಾ, ಆ ಬಿಹೇವಿಯರು ನಿಜವಾಗ್ಲೂ ಕೂಡ ನನಗೇ ಕೋಪ ಬರಿಸ್ತಾ ಇದೆ. ಅಲ್ಲಿ ಏನದು, ಏನ್ ಆ ಥರ ನನ್ ಕಣ್ಣು ನೋಡು, ನನ್ ಕಣ್ಣು ನೋಡು ಆಯ್ತಾ, ಏನದು? ನಿನ್ ಕಣ್ಣು ಯಾಕೆ ನೋಡ್ಬೇಕಮ್ಮ? ನಿನ್ ಕಣ್ಣೇನು ಸುಂದರವಾಗಿದ್ದಾವ? ಒಳ್ಳೆ ನೀನು ಈ ಹೆಂಗೆ ಹೆಂಗೆ ಹೇಳಿ ಆ ಥರ ಆರ್ಭಟಿಸ್ತೀಯಲ್ಲ. ಹಾ, ಓ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಏನಪ್ಪ ಹಿಂಗೆ ಆರ್ಭಟಿಸ್ತಾ ಇದ್ದಾರೆ ಅಂತೇಳಿ ಹೊರಗಡೆ ಎಲ್ಲ ಚಪ್ಪಾಳೆ ಕೊಡ್ತಾರೆ ಅಂತ ಮಾಡಿದ್ರು, ಮಾಕ್ ಕೂಗಿತಾರೆ ಆಯ್ತಾ. ನೀವು ಒಂಟಿಯಾಗಿದ್ದೀರಾ, ಓಕೆ, ಹೇಳೋದನ್ನ ಕನ್ವಿನ್ಸಿಂಗ್ ಆಗಿ ಹೇಳಿ. ಗಿಲ್ಲಿ ನಟ ಹಂಗಲ್ಲಪ್ಪ ಹಿಂಗೆ ಅಂತ ಅವನಿಗೆ ರೆಸ್ಪೆಕ್ಟ್ ಕೊಡಿ ಫಸ್ಟು, ರೆಸ್ಪೆಕ್ಟ್ ಕೊಟ್ಟು ಮಾತನಾಡಿ. ಗಿಲ್ಲಿ ನಟನಿಂದ ನಿಮಗೆ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ ಬಿಗ್ ಬಾಸಿಗೆ ಹೇಳಿ, ಸರ್ ಗಿಲ್ಲಿ ನಟನಿಂದ ನಮಗೆ ಪ್ರಾಬ್ಲಮ್ ಆಗ್ತಿದೆ ಅಂತ. ಅದು ಬಿಟ್ಟು ಆ ಹುಡುಗನ್ನ ನೀವು ಎಷ್ಟೆಲ್ಲ ನೀವು ಅವನನ್ನ ಇದ್ ಮಾಡ್ತಿದ್ದೀರಾ ಗೊತ್ತಾ? ಒಂದು ತಿಳ್ಕೊಳ್ಳಿ, ಅಶ್ವಿನಿ ಗೌಡ ನಿಮ್ಮ ಆರ್ಭಟಕ್ಕೆ ನಿಮ್ಮ ಮಾತಿಗೆ ಉಪ್ಪು ಕೂಡ ಹಾಕಲ್ಲ ಗಿಲ್ಲಿ ನಟ. ಇವತ್ತು ಈ ಪ್ರೋಮೋ ನೋಡಿದಾಗ ಅಶ್ವಿನಿ ಮೇಲೆ ಪ್ರತಿಯೊಬ್ಬರಿಗೂ ಕೋಪ ಬರುತ್ತೆ, ಎಲ್ಲರಿಗೂ ಕೋಪ ಬರುತ್ತೆ. ಅದೊಂದು ಹುಡುಗನ್ನ ಯಾವಾಗ ನೋಡಿದ್ರು ಒಳ್ಳೆ ಈ ಬೀದಿ ನಾಯಿಗಳು ಗುಂಪು ಕಟ್ಕೊಂಡು ಯುದ್ಧಕ್ಕೆ ಹೋಗ್ತಾವಲ್ಲ ಆ ಥರ ಆ ಹುಡುಗನ ಮೇಲೆ ಹೋಗ್ತೀರ. ಅವನು ನೋಡೋ ತನಕ ನೋಡ್ದ, ಈಗ ಅದಕ್ಕೆ ಏನು ಅರ್ಚ್ಕೋಬೇಡಿ, ನಿಮ್ದು ಅರ್ಚನ್ ಯಾವನು ಕೇಳಕ್ಕಿಲ್ಲ ಅಂತೇಳಿ ಅವ್ನು ತಲೆ ಕೆಟ್ಟ, ಅವನೇನು ತಲೆ ಕೆಡಿಸ್ಕೊಳಲ್ಲ ಆಯ್ತಾ, ತಲೆನೇ ಕೆಡಿಸ್ಕೊಳಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಗಿಲ್ಲಿ ನಟನ್ನ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ನಿಮಗೆ ರೀಸನ್ ನಾನು ಹೇಳ್ತಾ ಹೋಗ್ತೀನಿ. ಎಲ್ಲರ ತಲೆಯಲ್ಲೂ ಒಂದಿದೆ, ಗಿಲ್ಲಿ ನಟನ್ಗೆ ತುಂಬಾ ಫ್ಯಾನ್ಸ್ ಇದ್ದಾರೆ. ಗಿಲ್ಲಿ ನಟ ಫಿನಾಲಲ್ಲಿ ಆಯ್ತಾ, ಯಾರು ಇರ್ತಾರೋ ಬಿಡ್ತಾರೋ, ಗಿಲ್ಲಿ ನಟ ಫಿನಾಲಲ್ಲಿ ಇರ್ತಾನೆ ಅಂತ ಅವ್ರೆಲ್ಲರಿಗೂ ಗೊತ್ತು, ಟಫೆಸ್ಟ್ ಕಂಟೆಸ್ಟೆಂಟು ಅಂತಾನು ಗೊತ್ತು. ಹಂಗಾಗಿ ಅವ್ರಿಗೆ ಏನಪ್ಪ ಅಂದ್ರೆ ಒಂದು ಸೀನ್ ಏನಂದ್ರೆ ಹೆಂಗಿರ್ತಾರೆ, ನಾವು ಇವನ್ ಜೊತೆ ಸೀನ್ ಮಾಡಿದ್ರೆ ಆಯ್ತಾ, ನಾವು ಇವನ್ ಜೊತೆ ಒಂದು ಫ್ರೇಮಲ್ಲಿದ್ರೆ, ಗಿಲ್ಲಿ ನಟನ ಜೊತೆ ಒಂದು ಫ್ರೇಮಲ್ಲಿದ್ರೆ ನಾವು ಕಾಣಿಸ್ಕೊಂತೀವಿ ಹೊರ್ಗಡೆ, ನಮಗೆ ಆಯ್ತಾ ಒಂದು ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ. ಸ್ಕ್ರೀನ್ ಸ್ಪೇಸಿಗೋಸ್ಕರವಾಗೇನೆ ಎಲ್ಲರೂ ಕೂಡ ಗಿಲ್ಲಿ ನಟನ ಹತ್ರ ಫೈಟಿಂಗಿಗೆ ಹೋಗೋದು. ಗಿಲ್ಲಿ ನಟನ ಎಲ್ಲರೂ ಕೂಡ ಕಾರ್ನರ್ ಮಾಡ್ತಿರೋದೇ ಅದೇ ಕಾರಣಕ್ಕೆ. ಗಿಲ್ಲಿ ನಟನ ಬಗ್ಗೆ ಎಲ್ಲರಿಗೂ ಇರುವ ಒಂದು ಒಪಿನಿಯನ್ ಏನು ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿರುವ ಅಷ್ಟು ಕಂಟೆಸ್ಟೆಂಟಿಗೆ ಅಂದ್ರೆ, Gilli Nata is a toughest contestant.
ಅವನ ಜೊತೆ ನಾವು ಆಯ್ತಾ ಯುದ್ಧಕ್ಕಿಳಿದ್ರೆ, ಅವನ ಜೊತೆ ಪೈಪೋಟಿಗಿಳಿದ್ರೆ ಮಾತ್ರ ನಮಗೆ ಸ್ಕ್ರೀನ್ ಪ್ರೆಸೆಂಟ್ ಸಿಗೋದು, ಸ್ಕ್ರೀನ್ ಪ್ರೆಸೆಂಟ್ ಸಿಗೋದು ಅನ್ನೋದನ್ನ ಅವ್ರು ತುಂಬಾ ಚೆನ್ನಾಗಿ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಅಶ್ವಿನಿ ಅವರು ಬೇರೆ ಯಾರ ಹತ್ರನೂ ವಾಯ್ಸ್ ರೇಸ್ ಮಾಡೋಕ್ಕೆ ತಾಕತ್ತಿಲ್ಲ. ಪಾಪ ಗಿಲ್ಲಿ ನಟನ ಹತ್ರ ಪದೇ ಪದೇ ಬಂದು ಆಯ್ತಾ ನನ್ನ ಕಣ್ಣು ನೋಡು, ನನ್ನ ಏನ್ ಕಣ್ಣು ನೋಡೋದು ಯಮೋ, ನೀನ್ ಏನ್ ಅದೇನ್ ಬಿಗ್ ಬಾಸ್ ಮನೆ ಅಂತ ತಿಳ್ಕೊಂಡಿದ್ಯಾ ಇಲ್ಲ ನಿಮ್ಮ ಮನೆ ಅಂತ ತಿಳ್ಕೊಂಡಿದ್ಯಾ? ಓಕೆ, ನಿನ್ಗೆ ಆ ಬಾಡಿ ಲ್ಯಾಂಗ್ವೇಜು ಓಕೆ, ನಾನು ವೆಲ್ ಸೆಟಲ್ಲು, ನಾನು 100 ಕೋಟಿ ಹೊಡತಿ 200 ಕೋಟಿ ಅಮ್ಮ, ಅದೆಲ್ಲ ಯಾರಿಗಮ್ಮ ಬೇಕು? ಅದೆಲ್ಲ ಯಾರು? ನಾನು ನಿನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಅಶ್ವಿನಿ ಗೌಡ ಹೇಗೋ ನಮ್ಮ ಮಲ್ಲಮ್ಮನೂ ಹಾಗೆ. ಮಲ್ಲಮ್ಮ ಏನೋ ಇಲ್ದಿದ್ರು ಮಲ್ಲಮ್ಮನು ಬಿಗ್ ಬಾಸ್ ಕಂಟೆಸ್ಟೆಂಟು, ಗಿಲ್ಲಿನೂ ಬಿಗ್ ಬಾಸ್ ಕಂಟೆಸ್ಟೆಂಟು, ಅಶ್ವಿನಿ ಗೌಡ ನೀವು ಜಸ್ಟ್ ಎ ಕಂಟೆಸ್ಟೆಂಟ್, ಸರಿನಾ? ಈ ಪ್ರೋಮೋ ನೋಡಿದಾಗ ನಿಜವಾಗ್ಲೂ ನನಗಂತೂ ಆಯ್ತಾ ಮೆಗಂಬಗೆ ಆಯ್ತಾ ಮಜಾ ಬಂತು ಹಂಗ ಅನಿಸ್ತದೆ. ಯಾಕೆಂದ್ರೆ ಗಿಲ್ಲಿ ನಟ ತಿರುಗಿ ಬೀಳ್ಬೇಕ್ರಿ, ಎಲ್ಲರ ಮೇಲೂ ತಿರುಗಿ ಬೀಳ್ಬೇಕು, ಆಗ್ಲೇನೆ ಶೋ ಆಯ್ತಾ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ನೋಡೋರ್ಗೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿರುತ್ತೆ. ನನಗೊಟ್ಟಾರೆ ಗಿಲ್ಲಿ ನಟ ಇವತ್ತು ಅಶ್ವಿನಿಗೆ ತಿರುಗಿ ಬಿದ್ದಿದ್ದು, ಅಮ್ಮೋ ಸಾಕ್ ನಿಲ್ಸಮ್ಮ, ನಿನ್ನಂತರ ಬಾರಿ ಜನ ನೋಡಿ ನಿನ್ ಸೈಡಿಗೆ ಹೋಗಮ್ಮ ಅಂದಿದ್ದಿದ್ಯಲ್ಲ, ಅದೆಲ್ಲ ಸೂಪರ್ ಗುರು, ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲ್ಲು. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಈಗ ಮಜಾ ಬಂತು, ಈಗ ಹಾಗೆ ಟೇಕಪ್ ತಗೊಂತಿದೆ. ಓಕೆ, ನಾನು ನಿನ್ನೆ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ಪ್ರೊಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.